ಜೈ ಶ್ರೀರಾಮ್ ಪದಕ್ಕೆ ಇತಿಹಾಸ ಇಲ್ಲ ಅಂತ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ಹೇಳಿಕೆ ನೀಡಿದ್ದಾರೆ. ಸಂಗೊಳ್ಳಿ ರಾಯಣ್ಣ ಹುತಾತ್ಮ ದಿನಾಚರಣೆಯನ್ನು ಆಚರಿಸಲಾಗ್ತಾ ಇತ್ತು. ಈ ಸಂದರ್ಭದಲ್ಲಿ ಶಾಸಕ ತಮ್ಮಣ್ಣನವರ್ ಹೇಳಿಕೆ ನೀಡಿದ್ದಾರೆ. ಕುಡಚಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಅಳಗವಾಡಿ ಗ್ರಾಮದಲ್ಲಿ ಹೇಳಿಕೆ ನೀಡಿದ್ದಾರೆ. ಮೊದಲೆಲ್ಲ ಹರಹರ ಮಹಾದೇವ ಅಂತ ಹೇಳ್ತಾ ಇದ್ರು. ರಾಯಣ್ಣ ಕೂಡ ಹರಹರ ಮಹಾದೇವ ಅಂತ ಹೇಳಿ ಗಲ್ಲಿಗೇರಿಸಿದ್ರು. ನಾವು ಇವತ್ತು ಯಾವ ಸಂಸ್ಕೃತಿಯಲ್ಲಿ ಬದುಕ್ತಾ ಇದ್ದೇವೆ ಅಂತಂದ್ರೆ ಹರಹರ ಮಹಾದೇವ ಎಂಬ ಘೋಷಣೆ ನಮ್ಮ ತಲೆಯಲ್ಲೇ ಇಲ್ಲ ಅಂತ ಹೇಳಿಕೆಯನ್ನ ನೀಡಿದ್ದಾರೆ. ನಮ್ಮ ತಲೆಯಲ್ಲಿ ಇವತ್ತು ಜೈ ಶ್ರೀರಾಮ್ ಘೋಷಣೆಯನ್ನ ತುರುಕ್ತಾ ಇದ್ದಾರೆ. ಹರಹರ ಮಹಾದೇವ ಘೋಷಣೆಗೆ ಇತಿಹಾಸ ಇದೆ ಅಂತ ಶಾಸಕ ಮಹೇಂದ್ರ ಹೇಳಿಕೆ ನೀಡಿದ್ದಾರೆ.
ಒಂದು ಮನಿಯೊಳಗುನು ರಾಯಣ್ಣ ಹುಟ್ಟುತ್ತಾನಂತ ಹೇಳ್ಕೊತ ಅವಾಗ ಏನಂತಾನವ, ಹರ ಹರ ಮಹಾದೇವ ಅಂತಾನ. ಹರ ಹರ ಮಹಾದೇವ ಅಂತ ಹೇಳಿ ಇವತ್ತು ನಾವ ಆ ಒಂದು ರಾಯಣ್ಣ ಹರ ಹರ ಮಹಾದೇವ ಅಂತ ಹೇಳಿ ಆ ಗಲ್ಲಿಗೆ ಇರ್ತಾನ. ಇವತ್ತು ನಾವು ಯಾವ ಸಂಸ್ಕೃತಿದಾಗ ಬೆಳೆಯತಿದೀವಪ್ಪ ಅಂತಂದ್ರ ಆ ಹರ ಹರ ಮಹಾದೇವ ನಮ್ಮ ತಲಿ ಒಳಗನೆ ಇಲ್ಲ. ನಮ್ಮ ತಲಿ ಒಳಗೆ ಏನ್ ತುರ್ಕಾಕತ್ಬಿಟ್ಟಾರಪ್ಪ ಅಂತಂದ್ರ ಇವತ್ತ ಜೈ ಶ್ರೀರಾಮ್ ಅಂತ. ಹರ ಹರ ಮಹಾದೇವಕ್ಕೆ ಇತಿಹಾಸ ಐತಿ, ಜೈ ಶ್ರೀರಾಮ್ ಇತಿಹಾಸ ಐತಿ ಅಂತ ಹೇಳಿ ನೋಡೋಣ, ನೀವು ಹೇಳಿ ನೋಡೋಣ. ಇವತ್ತೊಬ್ಬ ಲೀಡರ್ ಸ್ಟೇಟ್ಮೆಂಟ್ ಕೊಡ್ತಾನೆ, ಅವ ನಿಜವಾದ ಹಿಂದೂ ಇದ್ದ, ಅದಕ್ಕೆ ನಮ್ಮ ಪಕ್ಷಕ್ಕೆ ಬಂದ ಅಂತ ಹೇಳ್ತಾರೆ. ಅಂದ್ರೆ ನಾವ್ಯಾರು ಹಿಂದೂಗಳಲ್ಲ.